ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಕೇಂದ್ರ-ಇಸ್ರೋ ಇಂದು ಆಂಧ್ರಪ್ರದೇಶದ ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಇಒಎಸ್ ಝೀರೋ ಏಟ್ ಉಪಗ್ರಹವನ್ನು ಹೊತ್ತ ಎಸ್ಎಸ್ಎಲ್ವಿ ಡಿ ತ್ರೀ ರಾಕೆಟ್ ಅನ್ನು ಉಡಾವಣೆ ಮಾಡಿದೆ. ಇಒಎಸ್ ಝೀರೋ ಏಟ್ ಉಪಗ್ರಹವನ್ನು ಪರಿಸರ ವೀಕ್ಷಣೆಯನ್ನು ಇನ್ನಷ್ಟು ಸಮರ್ಥಗೊಳಿಸಲು, ಪ್ರಾಕೃತಿಕ ವಿಕೋಪ ನಿರ್ವಹಣೆಗೆ ನೆರವಾಗಲು, ಜ್ವಾಲಾಮುಖಿಗಳ ಮೇಲ್ವಿಚಾರಣೆ ಮತ್ತು ಗಗನಯಾನ ಯೋಜನೆಗೆ ನೆರವಾಗಲು ನಿರ್ಮಿಸಲಾಗಿದೆ. ಸುಮಾರು ಮೂವತ್ನಾಲ್ಕು ಮೀಟರ್ ಎತ್ತರವಿರುವ ಅತ್ಯಂತ ಚಿಕ್ಕ ಎಸ್ಎಸ್ಎಲ್ವಿ ರಾಕೆಟ್ ಅನ್ನು ಆಗಸ್ಟ್ ಹದಿನೈದರಂದು ಬೆಳಗ್ಗೆ ಒಂಬತ್ತು ಹದಿನೇಳಕ್ಕೆ ಉಡಾವಣೆ ಮಾಡಲು ಯೋಜಿಸಲಾಗಿತ್ತು. ಆದರೆ ನಂತರ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಲ್ಲಿರುವ ಮೊದಲ ಉಡಾವಣಾ ಪ್ಯಾಡ್ನಿಂದ ಇಂದು ಬೆಳಗ್ಗೆ ಒಂಬತ್ತು ಹದಿನೇಳಕ್ಕೆ ಉಡಾವಣೆ ಮಾಡಲು ಮರುಹೊಂದಿಸಲಾಯಿತು. ಎರಡು ಸಾವಿರದ ನಲವತ್ತೇಳರ ವೇಳೆಗೆ ಭಾರತ ರಾಕೆಟ್ ಉಡಾವಣೆಯಲ್ಲಿ ಅತ್ಯಾಧುನಿಕ ರಾಷ್ಟ್ರವಾಗಬೇಕು ಎನ್ನುವ ಪ್ರಧಾನಿ narendra modi ಅವರ ಮಹತ್ವಾಕಾಂಕ್ಷೆಯತ್ತ ಇಡುತ್ತಿರುವ ಹೆಜ್ಜೆ ಇದಾಗಿದೆ.
सभी तंत्रों और उपतंत्रों के संतोषजनक पाए जाने पर range director, telemetry and telecommand director.
Four, three, two, one, zero. Plus five seconds.
Superb liftoff of S S L V D three E O S zero eight mission.
Plus ten seconds.
Sleek rocket searing through the skies.
जी हाँ, यह सफलतापूर्वक उत्थापन S S L V D three launch vehicle का
Plus twenty seconds.
और यह।